Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹನ್ನೆರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಪರಮಾತ್ಮ ತಂದೆಗೆ ಎಲ್ಲಾ ಮಕ್ಕಳ ಮೇಲೆ ಪ್ರೀತಿ ಇದೆ. ಆದರೆ ಯಾರು ಪರಮಾತ್ಮ ತಂದೆಯ ಸಲಹೆಯನ್ನು ತಕ್ಷಣ ಸ್ವೀಕಾರ ಮಾಡುತ್ತಾರೋ ಅಂತಹ ಮಕ್ಕಳು ಪರಮಾತ್ಮ ತಂದೆಯನ್ನು ಆಕರ್ಷಣೆ ಮಾಡುತ್ತಾರೆ. ಗುಣವಂತ ಮಕ್ಕಳೇ ಪರಮಾತ್ಮ ತಂದೆಯ ಪ್ರೀತಿಯನ್ನು ಸೆಳೆದುಕೊಳ್ಳುತ್ತಾರೆ. ಇಂದಿನ ಪ್ರಶ್ನೆಯಾಗಿದೆ, ಪರಮಾತ್ಮ ತಂದೆ ಯಾವ ಕಾಂಟ್ರಾಕ್ಟ್ ಅನ್ನು ತೆಗೆದುಕೊಂಡಿದ್ದಾರೆ? ಉತ್ತರ, ಎಲ್ಲರನ್ನು ಸುಂದರ ಹೂವನ್ನಾಗಿ ಮಾಡಿ ವಾಪಸ್ ಮನೆಗೆ ಕರೆದುಕೊಂಡು ಹೋಗುವಂತಹ ಕಾಂಟ್ರಾಕ್ಟ್ ಒಬ್ಬ ತಂದೆಯ ಕಾಂಟ್ರಾಕ್ಟ್ ಆಗಿದೆ. ಇಡೀ ಜಗತ್ತಿನಲ್ಲಿ ಪರಮಾತ್ಮ ತಂದೆಯ ಸಮಾನ ಕಾಂಟ್ರಾಕ್ಟರ್ ಬೇರೆ ಯಾರೂ ಇರಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಸರ್ವರಿಗೂ ಸದ್ಗತಿಯನ್ನು ನೀಡುವುದಕ್ಕೋಸ್ಕರ ಬರುತ್ತಾರೆ. ಪರಮಾತ್ಮ ತಂದೆ ಸೇವೆಯನ್ನು ಮಾಡದೆ ಹಾಗೆ ಇರಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಗೆ ಸೇವೆಯನ್ನು ಮಾಡದೆ ಹಾಗೆ ಇರಲು ಸಾಧ್ಯ ಆಗುವುದಿಲ್ಲ. ಅಂದ ಮೇಲೆ ಮಕ್ಕಳಾದ ನೀವು ಕೂಡ ಸೇವೆಯನ್ನು ಮಾಡಿ ಸಾಕ್ಷಿಯನ್ನು ತೋರಿಸಬೇಕು. ಸೇವೆಯ ಮಾತನ್ನು ಕೇಳಿದರೂ ಕೇಳದಂತೆ ಇರಬಾರದು. Omshanti. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಕುಳಿತುಕೊಳ್ಳಿ. ಒಬ್ಬ ಪರಮಾತ್ಮ ತಂದೆ ಇಲ್ಲಿ ನಮಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾವ ಮನುಷ್ಯರು ಇಲ್ಲಿ ನಮಗೆ ಜ್ಞಾನವನ್ನು ತಿಳಿಸಲು ಸಾಧ್ಯ ಇಲ್ಲ. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಐದು ಸಾವಿರ ವರ್ಷದ ನಂತರ ಪರಮಾತ್ಮ ತಂದೆ ಬಂದು ನಮಗೆ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಾರೆ ಅನ್ನುವುದು ಮಕ್ಕಳಿಗೆ ಗೊತ್ತಿದೆ. ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ ಅನ್ನುವುದು ಬೇರೆ ಯಾರಿಗೂ ಗೊತ್ತಿಲ್ಲ. ಈಗ ನಾವೆಲ್ಲರೂ ಪುರುಷೋತ್ತಮ ಸಂಗಮ ಯುಗದಲ್ಲಿ ಇದ್ದೇವೆ ಅನ್ನುವ ಮಾತು ಮಕ್ಕಳಿಗೆ ನೆನಪಿನಲ್ಲಿ ಇರಬೇಕು. ಪುರುಷೋತ್ತಮ ಸಂಗಮ ಯುಗದ ನಿವಾಸಿಗಳು ನಾವು ಅನ್ನುವುದು ನೆನಪಿನಲ್ಲಿ ಇದ್ದರೂ ಕೂಡ ನಾವು ಮನ್ಮನಾಭವ ಸ್ಥಿತಿಯಲ್ಲಿ ಸ್ಥಿತ ಆದಂತೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಏಕೆಂದರೆ ನೀವೀಗ ವಾಪಸ್ ಮನೆಗೆ ಹೋಗಬೇಕು. ನಿಮ್ಮ ಎಂಬತ್ನಾಲ್ಕು ಜನ್ಮದ ಚಕ್ರ ಈಗ ಪೂರ್ಣ ಆಗಿದೆ. ಈಗ ನೀವು ಸತೋ ಪ್ರಧಾನರಾಗಿ ವಾಪಸ್ ಮನೆಗೆ ಹೋಗಬೇಕು. ಕೆಲವರು ಪರಮಾತ್ಮ ತಂದೆಯನ್ನು ಸ್ವಲ್ಪ ಕೂಡ ನೆನಪು ಮಾಡುವುದಿಲ್ಲ. ಪರಮಾತ್ಮ ತಂದೆ ಪ್ರತಿಯೊಂದು ಮಗುವಿನ ಪುರುಷಾರ್ಥದ ಬಗ್ಗೆ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾರೆ. ಪ್ರತಿಯೊಂದು ಮಗುವಿನ ಪುರುಷಾರ್ಥದ ಬಗ್ಗೆ ತಂದೆಗೆ ಚೆನ್ನಾಗಿ ಗೊತ್ತಿದೆ. ಅದರಲ್ಲೂ ಕೂಡ ವಿಶೇಷವಾಗಿ ಯಾರೆಲ್ಲ ಮಧುಬನದಲ್ಲಿ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದಾರೆ ಅಥವಾ ಯಾರೆಲ್ಲ ಹೊರಗಡೆ ಜಗತ್ತಿನಲ್ಲಿ ಇದ್ದಾರೆ, ಆ ಎಲ್ಲಾ ಮಕ್ಕಳ ಪುರುಷಾರ್ಥದ ಬಗ್ಗೆ ಪರಮಾತ್ಮ ತಂದೆಗೆ ಗೊತ್ತಿದೆ. ಪರಮಾತ್ಮ ತಂದೆಗೆ ಗೊತ್ತಿದೆ, ಬಲೆ ಮಕ್ಕಳು ಇಲ್ಲಿ ಕುಳಿತು ತಂದೆಯನ್ನು ನೋಡುತ್ತಿರುತ್ತಾರೆ. ಆದರೆ ಯಾರು ಮಧುರಾತಿ ಮಧುರ ಸೇವಾದಾರಿ ಮಕ್ಕಳಾಗಿದ್ದಾರೋ ಪರಮಾತ್ಮ ತಂದೆ ಆ ಮಕ್ಕಳನ್ನೇ ನೆನಪು ಮಾಡುತ್ತಾರೆ.
ಬಲೆ ಕೆಲವು ಮಕ್ಕಳು ಮಧುಬನದಲ್ಲಿ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದಾರೆ. ತಂದೆ ಸಮ್ಮುಖದಲ್ಲಿರುವ ಮಕ್ಕಳನ್ನು ನೋಡುತ್ತಾರೆ. ಆದರೆ ಮಧುರಾತಿ ಮಧುರ ಸೇವಾದಾರಿ ಮಕ್ಕಳು ಯಾರಾಗಿದ್ದಾರೋ ಅವರನ್ನೇ ಪರಮಾತ್ಮ ತಂದೆ ನೆನಪು ಮಾಡುತ್ತಾರೆ. ಪರಮಾತ್ಮ ತಂದೆ ಸಮ್ಮುಖದಲ್ಲಿ ಕುಳಿತಿರುವ ಮಕ್ಕಳನ್ನೂ ಕೂಡ ನೋಡುತ್ತಾರೆ ಮತ್ತು ಹೊರಗಡೆ ಜಗತ್ತಿನಲ್ಲಿ ಇದ್ದು ಸೇವೆಯನ್ನು ಮಾಡುತ್ತಿರುವ ಸೇವಾದಾರಿ ಮಕ್ಕಳನ್ನೂ ಕೂಡ ನೋಡುತ್ತಾರೆ. ಇವರು ಎಂತಹ ಹೂವಾಗಿದ್ದಾರೆ, ಇವರಲ್ಲಿ ಯಾವ ಯಾವ ಗುಣ ಇದೆ ಎಂದು ಪರಮಾತ್ಮ ತಂದೆ ಮಕ್ಕಳನ್ನು ನೋಡುತ್ತಾರೆ. ಕೆಲವರು ಎಂತಹ ಮಕ್ಕಳಾಗಿದ್ದಾರೆ ಅಂದರೆ ಅವರಲ್ಲಿ ಒಂದು ಗುಣ ಕೂಡ ಇಲ್ಲ. ಅಂತಹ ಮಕ್ಕಳನ್ನು ನೋಡಿ ಪರಮಾತ್ಮ ತಂದೆ ಏನನ್ನು ಮಾಡಲು ಸಾಧ್ಯ? ಪರಮಾತ್ಮ ತಂದೆ ಅಯಸ್ಕಾಂತ ಆಗಿದ್ದಾರೆ, ಪರಮ ಪವಿತ್ರ ಆತ್ಮ ಆಗಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಅವಶ್ಯವಾಗಿ ಮಕ್ಕಳನ್ನು ಆಕರ್ಷಣೆ ಮಾಡುತ್ತಾರೆ. ಆದರೆ ಪರಮಾತ್ಮ ತಂದೆಗೆ ಆಂತರ್ಯದಲ್ಲಿ ಮಕ್ಕಳ ಬಗ್ಗೆ ಗೊತ್ತಿದೆ. ಆದರೂ ಕೂಡ ಪರಮಾತ್ಮ ತಂದೆ ತಮ್ಮ ಸಂಪೂರ್ಣ ಲೆಕ್ಕವನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಅಂದ ಮೇಲೆ ಮಕ್ಕಳು ಕೂಡ ತಮ್ಮ ಲೆಕ್ಕವನ್ನು ಪರಮಾತ್ಮ ತಂದೆಗೆ ತಿಳಿಸಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುವುದಕ್ಕೋಸ್ಕರ ಬಂದಿದ್ದೇನೆ. ಅಂದ ಮೇಲೆ ಯಾರು ಎಷ್ಟು ಪುರುಷಾರ್ಥವನ್ನು ಮಾಡುತ್ತಾರೋ ಅಷ್ಟು ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಯಾರು ಎಷ್ಟು ಪುರುಷಾರ್ಥವನ್ನು ಮಾಡುತ್ತಿದ್ದಾರೆ ಅನ್ನುವುದು ಪರಮಾತ್ಮ ತಂದೆಗೆ ಗೊತ್ತಾಗಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ಪತ್ರವನ್ನು ಬರೆಯುತ್ತಾರೆ. ಎಲ್ಲಾ ಮಕ್ಕಳ ಕರ್ತವ್ಯದ ಬಗ್ಗೆ ಪತ್ರದಲ್ಲಿ ನೀವು ಬರೆದು ಕಳಿಸಿ ಅಥವಾ ಆ ಮಕ್ಕಳ ಮೂಲಕ ಬರೆಸಿ ಕಳಿಸಿ. ಯಾರು ಬಹಳಷ್ಟು ಆಕ್ಟಿವ್ ಆದಂತಹ ತಿಳುವಳಿಕೆ ಉಳ್ಳಂತಹ ಬ್ರಾಹ್ಮಣಿಯರಾಗಿದ್ದಾರೋ ಅವರು ಎಲ್ಲರ ಕರ್ತವ್ಯದ ಬಗ್ಗೆ ಪರಮಾತ್ಮ ತಂದೆಗೆ ಪತ್ರದಲ್ಲಿ ಬರೆದು ಕಳಿಸುತ್ತಾರೆ. ಯಾರು ಯಾವ ಉದ್ಯೋಗವನ್ನು ಮಾಡುತ್ತಿದ್ದಾರೆ, ಯಾರಿಗೆ ಎಷ್ಟು ಸಂಬಳ ಬರುತ್ತಿದೆ ಅನ್ನುವುದನ್ನು ಪತ್ರದಲ್ಲಿ ಪರಮಾತ್ಮ ತಂದೆಗೆ ಬರೆದು ಕಳಿಸುತ್ತಾರೆ. ಪರಮಾತ್ಮ ತಂದೆ ತಮ್ಮ ಬಗ್ಗೆ ಎಲ್ಲಾ ಮಾತನ್ನು ಮಕ್ಕಳಿಗೆ ತಿಳಿಸುತ್ತಾರೆ ಮತ್ತು ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸುತ್ತಾರೆ. ಎಲ್ಲರ ಸ್ಥಿತಿಯ ಬಗ್ಗೆ ಪರಮಾತ್ಮ ತಂದೆಗೆ ಗೊತ್ತಿದೆ. ಭಿನ್ನ ಭಿನ್ನ ಪ್ರಕಾರದ ವೆರೈಟಿ ಹೂಗಳು ಇರುತ್ತದೆ. ಒಂದೊಂದು ಹೂವನ್ನು ತೋರಿಸಿ ಪರಮಾತ್ಮ ತಂದೆ ಹೇಳುತ್ತಾರೆ, ನೋಡಿ ಇದು ಎಷ್ಟು ರಾಯಲ್ ಆದ ಹೂವಾಗಿದೆ. ಈಗ ಈ ಹೂವಿನಲ್ಲಿ ಎಷ್ಟೊಂದು ಸುಗಂಧ ಇದೆ. ಯಾವಾಗ ಹೂವು ಸಂಪೂರ್ಣ ಅರಳುತ್ತದೆಯೋ ಆಗ ಬಹಳ ಸುಂದರವಾಗಿ ಶೋಭಿಸುತ್ತದೆ. ಈಗ ನೀವು ಕೂಡ ಈ ಲಕ್ಷ್ಮೀ ನಾರಾಯಣರ ಸಮಾನ ಯೋಗ್ಯರಾಗುತ್ತೀರಾ. ಅಂದ ಮೇಲೆ ಪರಮಾತ್ಮ ತಂದೆ ಮಕ್ಕಳನ್ನು ನೋಡುತ್ತಿರುತ್ತಾರೆ. ಪರಮಾತ್ಮ ತಂದೆ ಸುಮ್ಮನೆ ಎಲ್ಲರಿಗೂ ಸರ್ಚ್ ಲೈಟ್ ಅನ್ನು ಕೊಡುವುದಿಲ್ಲ. ಯಾರು ಎಂತವರಾಗಿದ್ದಾರೋ ಅವರು ಅಷ್ಟೇ ಆಕರ್ಷಣೆಯನ್ನು ಮಾಡುತ್ತಾರೆ. ಯಾರ ಸ್ಥಿತಿ ಹೇಗಿದೆಯೋ ಆ ಸ್ಥಿತಿಗನುಸಾರವಾಗಿ ಅವರು ಪರಮಾತ್ಮ ತಂದೆಯನ್ನು ಅಷ್ಟು ಆಕರ್ಷಣೆ ಮಾಡುತ್ತಾರೆ. ಕೆಲವರಲ್ಲಿ ಯಾವ ಗುಣವೂ ಇಲ್ಲ. ಯಾರಲ್ಲಿ ಗುಣ ಇಲ್ಲವೋ ಅವರು ಪರಮಾತ್ಮ ತಂದೆಯನ್ನು ಹೇಗೆ ಆಕರ್ಷಣೆ ಮಾಡಲು ಸಾಧ್ಯ? ಪರಮಾತ್ಮ ತಂದೆ ಹೇಳುತ್ತಾರೆ, ಅಂತವರು ಮುಂದೆ ಹೋದಂತೆ ಒಂದು ಪೈಸೆಯ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಪರಮಾತ್ಮ ತಂದೆ ಪ್ರತಿಯೊಂದು ಮಗುವಿನ ಗುಣವನ್ನು ನೋಡುತ್ತಾರೆ ಮತ್ತು ಆ ಗುಣವನ್ನೇ ಪ್ರೀತಿ ಮಾಡುತ್ತಾರೆ. ಪರಮಾತ್ಮ ತಂದೆ ಮಕ್ಕಳನ್ನು ಬಹಳ ಪ್ರೀತಿ ಮಾಡುತ್ತಾರೆ. ಪರಮಾತ್ಮ ತಂದೆ ಪ್ರತಿಯೊಬ್ಬರ ಗುಣವನ್ನೇ ನೋಡುತ್ತಾರೆ ಮತ್ತು ಗುಣವನ್ನು ನೋಡಿ ಮಕ್ಕಳನ್ನು ಪ್ರೀತಿ ಮಾಡುತ್ತಾರೆ.
ಮಕ್ಕಳ ಪ್ರೀತಿಯಲ್ಲಿ ಪರಮಾತ್ಮ ತಂದೆಗೆ ಆನಂದ ಬಾಷ್ಪ ಬರುತ್ತದೆ. ಇವರು ಸೇವಾದಾರಿ ಮಕ್ಕಳಾಗಿದ್ದಾರೆ. ಈ ಸೇವಾದಾರಿ ಮಕ್ಕಳು ಎಷ್ಟೊಂದು ಸೇವೆಯನ್ನು ಮಾಡುತ್ತಾರೆ ಎಂದು ತಂದೆ ಮಕ್ಕಳನ್ನು ನೋಡುತ್ತಾರೆ. ಈ ಮಕ್ಕಳಿಗೆ ಸೇವೆಯನ್ನು ಮಾಡದೆ ಆರಾಮಾಗಿ ಇರಲು ಬರುವುದಿಲ್ಲ. ಕೆಲವರಿಗೆ ಸೇವೆಯನ್ನು ಹೇಗೆ ಮಾಡುವುದು ಅನ್ನುವುದೇ ಗೊತ್ತಿಲ್ಲ. ಕೆಲವರು ಯೋಗದಲ್ಲಿ ಕುಳಿತುಕೊಳ್ಳುವುದೇ ಇಲ್ಲ, ಜ್ಞಾನವನ್ನು ಧಾರಣೆ ಮಾಡಿಕೊಂಡಿಲ್ಲ. ಪರಮಾತ್ಮ ತಂದೆಗೆ ಗೊತ್ತಿದೆ ಇಂಥವರು ಯಾವ ಪದವಿಯನ್ನು ಪಡೆದುಕೊಳ್ಳುತ್ತಾರೆ ಎಂದು. ಯಾವ ಮಕ್ಕಳು ಸ್ವಯಂವನ್ನು ಗುಪ್ತ ರೂಪದಲ್ಲಿ ಬಚ್ಚಿಟ್ಟುಕೊಳ್ಳಲು ಸಾಧ್ಯ ಇಲ್ಲ. ಮಕ್ಕಳು ಬಹಳ ಒಳ್ಳೆಯ ಬುದ್ಧಿವಂತ ಮಕ್ಕಳಾಗಿದ್ದಾರೆ. ಸೆಂಟರನ್ನು ಸಂಭಾಲನೆ ಮಾಡುತ್ತಾರೆ. ಅಂದ ಮೇಲೆ ಸೆಂಟರನ್ನು ಸಂಭಾಲನೆ ಮಾಡುತ್ತಿರುವ ಪ್ರತಿಯೊಬ್ಬ ಮಕ್ಕಳು ತಮ್ಮ ಲೆಕ್ಕವನ್ನು ಪರಮಾತ್ಮ ತಂದೆಗೆ ಕಳಿಸಬೇಕು. ಆಗ ಪರಮಾತ್ಮ ತಂದೆ ತಿಳಿದುಕೊಳ್ಳುತ್ತಾರೆ ಇವರು ಎಷ್ಟು ಪುರುಷಾರ್ಥವನ್ನು ಮಾಡುವಂತಹ ಪುರುಷಾರ್ಥಿಗಳಾಗಿದ್ದಾರೆ ಎಂದು. ಪರಮಾತ್ಮ ತಂದೆಯಂತೂ ಜ್ಞಾನದ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಜ್ಞಾನವನ್ನು ನೀಡುತ್ತಾರೆ. ಕೆಲವರು ಸ್ವಲ್ಪ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ, ಕೆಲವರು ಬಹಳಷ್ಟು ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ ಮತ್ತು ಗುಣವಂತರಾಗುತ್ತಾರೆ. ಯಾರು ಎಷ್ಟು ಜ್ಞಾನವನ್ನು ಧಾರಣೆ ಮಾಡಿಕೊಂಡು ಎಷ್ಟು ಗುಣವಂತರಾಗಿದ್ದಾರೆ ಅನ್ನುವುದು ತಂದೆಗೆ ತಕ್ಷಣ ಗೊತ್ತಾಗುತ್ತದೆ. ಪರಮಾತ್ಮ ತಂದೆಗೆ ಎಲ್ಲಾ ಮಕ್ಕಳ ಮೇಲೆ ಪ್ರೀತಿ ಇದೆ. ಇದರ ಬಗ್ಗೆ ಒಂದು ಗೀತೆ ಇದೆ, ನಿಮ್ಮ ಮುಳ್ಳಿನ ಮೇಲೂ ನನಗೆ ಪ್ರೀತಿ ಇದೆ, ನಿಮ್ಮ ಹೂವಿನ ಮೇಲೂ ನನಗೆ ಪ್ರೀತಿ ಇದೆ ಎಂದು. ಮಕ್ಕಳು ನಂಬರ್ ವಾರ್ ಆಗಿದ್ದೀರಾ. ಅಂದ ಮೇಲೆ ಪರಮಾತ್ಮ ತಂದೆಯ ಬಗ್ಗೆ ಮಕ್ಕಳಿಗೆ ಬಹಳಷ್ಟು ಪ್ರೀತಿ ಇರಬೇಕು. ಪರಮಾತ್ಮ ತಂದೆ ಯಾವ ಮಾತನ್ನು ಹೇಳುತ್ತಾರೋ ಅದನ್ನು ತಕ್ಷಣ ಮಾಡಿ ತೋರಿಸಬೇಕು. ಆಗ ಪರಮಾತ್ಮ ತಂದೆ ತಿಳಿದುಕೊಳ್ಳುತ್ತಾರೆ ಪರಮಾತ್ಮ ತಂದೆಯ ಬಗ್ಗೆ ಈ ಮಕ್ಕಳಿಗೆ ಪ್ರೀತಿ ಇದೆ ಎಂದು. ಯಾವ ಮಕ್ಕಳಿಗೆ ತಂದೆಯ ಬಗ್ಗೆ ಪ್ರೀತಿ ಇದೆಯೋ ಆ ಮಕ್ಕಳು ತಂದೆಯನ್ನು ಆಕರ್ಷಣೆ ಮಾಡುತ್ತಾರೆ. ಪರಮಾತ್ಮ ತಂದೆಯ ಆಕರ್ಷಣೆ ಎಂತಹ ಆಕರ್ಷಣೆ ಆಗಿದೆ ಅಂದರೆ, ಪರಮಾತ್ಮ ತಂದೆ ಮಕ್ಕಳನ್ನು ಎಷ್ಟು ಆಕರ್ಷಣೆ ಮಾಡುತ್ತಾರೆ ಅಂದರೆ ಮಕ್ಕಳು ತಕ್ಷಣ ಪರಮಾತ್ಮ ತಂದೆಗೆ ಹೋಗಿ ಅಂಟಿಕೊಂಡು ಬಿಡುತ್ತಾರೆ. ಪರಮಾತ್ಮ ತಂದೆಯ ಪ್ರೀತಿ ಮಕ್ಕಳನ್ನು ಎಷ್ಟು ಆಕರ್ಷಣೆ ಮಾಡುತ್ತದೆ ಅಂದರೆ ತಂದೆಯ ಪ್ರೀತಿಯನ್ನು ನೋಡಿ ಮಕ್ಕಳು ತಕ್ಷಣ ಪರಮಾತ್ಮ ತಂದೆಗೆ ಅಂಟಿಕೊಂಡು ಬಿಡಬೇಕು. ಅಷ್ಟು ತಂದೆ ಮಕ್ಕಳನ್ನು ಆಕರ್ಷಣೆ ಮಾಡುತ್ತಾರೆ. ಆದರೆ ಎಲ್ಲಿಯವರೆಗೂ ಆತ್ಮದ ಕಲ್ಮಶ ಸಮಾಪ್ತಿ ಆಗುವುದಿಲ್ಲವೋ ಅಲ್ಲಿಯವರೆಗೂ ತಂದೆಯ ಆಕರ್ಷಣೆ ಮಕ್ಕಳನ್ನು ಆಕರ್ಷಿಸುವುದಿಲ್ಲ. ಪರಮಾತ್ಮ ತಂದೆ ಪ್ರತಿಯೊಬ್ಬರನ್ನು ನೋಡುತ್ತಾರೆ. ಪರಮಾತ್ಮ ತಂದೆಗೆ ಸೇವಾದಾರಿ ಮಕ್ಕಳೇ ಬೇಕು. ಸೇವೆಯನ್ನು ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಬಂದಿದ್ದಾರೆ. ಪರಮಾತ್ಮ ತಂದೆ ಪತಿತರನ್ನು ಪಾವನರನ್ನಾಗಿ ಮಾಡುತ್ತಾರೆ. ಅಂದ ಮೇಲೆ ನಿಮಗೆ ಗೊತ್ತಿದೆ ಪರಮಾತ್ಮ ತಂದೆ ಪತಿತರನ್ನು ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ ಬಂದಿದ್ದಾರೆ ಎಂದು. ಜಗತ್ತಿನಲ್ಲಿ ಈ ಮಾತು ಬೇರೆ ಯಾರಿಗೂ ಗೊತ್ತಿಲ್ಲ. ಏಕೆಂದರೆ ನೀವೀಗ ಬಹಳ ಕಡಿಮೆ ಜನ ಇದ್ದೀರಾ. ಎಲ್ಲಿಯವರೆಗೂ ನೀವು ಯೋಗದಲ್ಲಿ ಸ್ಥಿತ ಆಗುವುದಿಲ್ಲವೋ ಅಲ್ಲಿಯವರೆಗೂ ನೀವು ಯಾರನ್ನೂ ಆಕರ್ಷಣೆ ಮಾಡುವುದಿಲ್ಲ. ಮಕ್ಕಳು ಯೋಗದಲ್ಲಿ ಸ್ಥಿತ ಆಗುವಂತಹ ಪರಿಶ್ರಮವನ್ನು ಬಹಳ ಕಡಿಮೆ ಮಾಡುತ್ತೀರಾ. ಯಾವುದಾದರೂ ಒಂದು ಮಾತಿನಲ್ಲಿ ಮಕ್ಕಳು ಸಿಕ್ಕಿ ಹಾಕಿಕೊಳ್ಳುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದು ಹೊರಗಡೆ ಜಗತ್ತಿನ ಸತ್ಸಂಗ ಅಲ್ಲ.
ಯಾವ ಮಾತನ್ನು ಕೇಳುತ್ತೀರೋ ಅದನ್ನೇ ಸತ್ಯ ಸತ್ಯ ಎಂದು ಹೇಳಲು ಇದು ಲೌಕಿಕ ಜಗತ್ತಿನ ಸತ್ಸಂಗ ಅಲ್ಲ. ಸರ್ವಶಾಸ್ತ್ರಗಳಿಗೂ ಶಿರೋಮಣಿ ಒಂದು ಭಗವದ್ಗೀತೆಯಾಗಿದೆ. ಭಗವದ್ಗೀತೆಯಲ್ಲಿ ರಾಜಯೋಗದ ಜ್ಞಾನ ಇದೆ. ಒಬ್ಬ ಪರಮಾತ್ಮ ತಂದೆ ವಿಶ್ವಕ್ಕೆ ಮಾಲೀಕ ಆಗಿದ್ದಾರೆ. ಮಕ್ಕಳಿಗೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಭಗವದ್ಗೀತೆಯ ಮೂಲಕ ನಿಮ್ಮ ಪ್ರಭಾವ ಜಗತ್ತಿನಲ್ಲಿ ಜಾಸ್ತಿ ಆಗುತ್ತದೆ. ಆದರೆ ಮಕ್ಕಳಲ್ಲಿ ಅಷ್ಟೊಂದು ಶಕ್ತಿ ಇರಬೇಕು, ಯೋಗ ಬಲದ ಹರಿತ ಚೆನ್ನಾಗಿರಬೇಕು. ಆದರೆ ಯೋಗದ ವಿಷಯದಲ್ಲಿ ಮಕ್ಕಳು ಬಹಳಷ್ಟು ದುರ್ಬಲ ಆಗಿದ್ದಾರೆ. ಈಗ ಇನ್ನೂ ಸ್ವಲ್ಪ ಸಮಯ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ನನ್ನನ್ನು ಪ್ರೀತಿ ಮಾಡಿದರೆ ನಾನು ಕೂಡ ನಿಮ್ಮನ್ನು ಪ್ರೀತಿ ಮಾಡುತ್ತೇನೆ ಎಂದು. ಇದು ಆತ್ಮದ ಪ್ರೀತಿಯಾಗಿದೆ, ಇದು ಆತ್ಮಿಕ ಪ್ರೀತಿಯಾಗಿದೆ. ಒಬ್ಬ ಪರಮಾತ್ಮ ತಂದೆಯ ನೆನಪಿನಲ್ಲೇ ನಾವು ಸ್ಥಿತ ಆಗಿರಬೇಕು. ಒಬ್ಬ ತಂದೆಯ ನೆನಪಿನ ಮೂಲಕ ನಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಕೆಲವರು ಪರಮಾತ್ಮ ತಂದೆಯನ್ನು ಸ್ವಲ್ಪ ಕೂಡ ನೆನಪು ಮಾಡುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಲ್ಲಿ ಭಕ್ತಿಯ ಯಾವ ಮಾತು ಇಲ್ಲ. ಈ ಬ್ರಹ್ಮನ ಶರೀರ ಪರಮಾತ್ಮ ತಂದೆಯ ರಥ ಆಗಿದೆ. ಈ ಬ್ರಹ್ಮನ ತನುವಿನ ಮೂಲಕ ಶಿವ ತಂದೆ ನಮಗೆ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಶಿವ ತಂದೆ ಎಂದೂ ಕೂಡ ನನ್ನ ಕಾಲನ್ನು ತೊಳೆದು ಆ ನೀರನ್ನು ಕುಡಿಯಿರಿ ಎಂದು ಮಕ್ಕಳಿಗೆ ಹೇಳುವುದಿಲ್ಲ. ಶಿವ ತಂದೆ ತಮ್ಮ ಕಾಲನ್ನು ಮುಟ್ಟಿ ನಮಸ್ಕಾರವನ್ನು ಮಾಡಲು ಬಿಡುವುದಿಲ್ಲ. ಇದು ಶಿಕ್ಷಣ ಆಗಿದೆ. ಪರಮಾತ್ಮ ತಂದೆಯ ಕಾಲನ್ನು ಮುಟ್ಟಿ ನಮಸ್ಕಾರವನ್ನು ಮಾಡಿದರೆ ಏನು ಪ್ರಾಪ್ತಿ ಸಿಗುತ್ತದೆ? ಏನೂ ಸಿಗುವುದಿಲ್ಲ. ಪರಮಾತ್ಮ ತಂದೆ ಸರ್ವರಿಗೂ ಸದ್ಗತಿಯನ್ನು ನೀಡುವಂತವರಾಗಿದ್ದಾರೆ. ಕೋಟಿಯಲ್ಲಿ ಕೆಲವರು ಮಾತ್ರ ಈ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಯಾರು ಕಲ್ಪದ ಮೊದಲಿನ ಆತ್ಮರಾಗಿದ್ದಾರೋ ಅವರೇ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಭೋಲಾನಾಥ ಆದಂತಹ ಶಿವ ತಂದೆ ಬಂದು ಮುಗ್ಧ ಮುಗ್ಧ ಮಾತೆಯರಿಗೆ ಜ್ಞಾನವನ್ನು ನೀಡಿ ಅವರನ್ನು ಮೇಲೆ ಎತ್ತುತ್ತಾರೆ. ಪರಮಾತ್ಮ ತಂದೆ ಮಕ್ಕಳನ್ನು ಸಂಪೂರ್ಣ ಉನ್ನತ ಸ್ಥಾನಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಅಂದರೆ ಮಕ್ಕಳಿಗೆ ಮುಕ್ತಿ ಮತ್ತು ಜೀವನ್ ಮುಕ್ತಿಯನ್ನು ಪರಮಾತ್ಮ ತಂದೆ ನೀಡುತ್ತಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಕೇವಲ ಒಂದೇ ಒಂದು ಮಾತನ್ನು ಹೇಳುತ್ತಾರೆ, ಮಕ್ಕಳೇ ವಿಕಾರವನ್ನು ತ್ಯಾಗ ಮಾಡಿ. ಈ ವಿಕಾರದ ಕಾರಣ ಜಗತ್ತಿನಲ್ಲಿ ಬಹಳಷ್ಟು ಗಲಾಟೆ ನಡೆಯುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಸ್ವಯಂ ಅನ್ನು ನೋಡಿಕೊಳ್ಳಿ, ನನ್ನಲ್ಲಿ ಯಾವ ಯಾವ ಅವಗುಣ ಇದೆ ಎಂದು ಸ್ವಯಂ ಅನ್ನು ನೋಡಿಕೊಳ್ಳಿ. ವ್ಯಾಪಾರಿಗಳು ಪ್ರತಿದಿನ ತಮ್ಮ ಲಾಭ ಮತ್ತು ನಷ್ಟದ ಲೆಕ್ಕವನ್ನು ಬರೆಯುತ್ತಾರೆ. ನೀವೀಗ ಲೆಕ್ಕವನ್ನು ಇಡಬೇಕು. ಇಡೀ ದಿನದಲ್ಲಿ ಅತಿ ಪ್ರೀತಿಯ ಪರಮಾತ್ಮ ತಂದೆಯನ್ನು, ಅಂದರೆ ಯಾವ ತಂದೆ ನಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೋ ಅಂತಹ ತಂದೆಯನ್ನು ಎಷ್ಟು ಸಮಯ ನೆನಪು ಮಾಡಿದೆ ಎಂದು ಚೆಕ್ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ನೋಡುತ್ತಾರೆ, ನೀವು ಪರಮಾತ್ಮ ತಂದೆಯನ್ನು ಕಡಿಮೆ ನೆನಪು ಮಾಡುತ್ತೀರಾ, ಆದ್ದರಿಂದ ಚಾರ್ಟನ್ನು ಬರೆಯಲು ನಿಮಗೆ ನಾಚಿಕೆ ಆಗುತ್ತದೆ. ಇಂತಹ ತಂದೆಯನ್ನು ನಾನು ನೆನಪು ಮಾಡಲಿಲ್ಲ ಎಂದು ನಿಮಗೆ ನಾಚಿಕೆ ಆಗುತ್ತದೆ. ನಮ್ಮ ಪರಮಾತ್ಮ ತಂದೆ ಎಲ್ಲರಿಗಿಂತ ಅದ್ಭುತ ತಂದೆಯಾಗಿದ್ದಾರೆ. ಸ್ವರ್ಗ ಈ ಸೃಷ್ಟಿಯಲ್ಲಿ ನಂಬರ್ ಒನ್ ಅದ್ಭುತ ಆಗಿದೆ. ಆದರೆ ಜಗತ್ತಿನ ಜನ ಸ್ವರ್ಗ ಇದ್ದು ಲಕ್ಷಾಂತರ ವರ್ಷ ಆಯಿತು ಎಂದು ಹೇಳುತ್ತಾರೆ. ನೀವೀಗ ಹೇಳುತ್ತೀರಾ, ಇದು ಐದು ಸಾವಿರ ವರ್ಷದ ಮಾತಾಗಿದೆ.
ಜಗತ್ತಿನ ಜನರ ಮಾತಿಗೂ ನಿಮ್ಮ ಮಾತಿಗೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ಯಾರು ಹಳೆಯ ಭಕ್ತರಾಗಿದ್ದಾರೋ ಅವರೇ ಪರಮಾತ್ಮ ತಂದೆಗೆ ಬಲಿಹಾರಿಯಾಗುತ್ತಾರೆ. ಏಕೆಂದರೆ ಅವರು ಬಹಳಷ್ಟು ಭಕ್ತಿಯನ್ನು ಮಾಡಿದ್ದಾರೆ. ಬ್ರಹ್ಮ ತಂದೆ ಈ ಜನ್ಮದಲ್ಲಿ ಭಗವದ್ಗೀತೆಯನ್ನು ಓದುತ್ತಿದ್ದರು ಮತ್ತು ನಾರಾಯಣನ ಚಿತ್ರ ಬ್ರಹ್ಮ ತಂದೆಯ ಸಮ್ಮುಖದಲ್ಲಿ ಸದಾ ಇರುತ್ತಿತ್ತು. ಲಕ್ಷ್ಮೀ ನಾರಾಯಣರ ಚಿತ್ರದಲ್ಲಿ ಲಕ್ಷ್ಮೀ ನಾರಾಯಣನ ಕಾಲನ್ನು ಒತ್ತುವುದನ್ನು ನೋಡಿ ಲಕ್ಷ್ಮಿಯನ್ನು ದಾಸ ಸ್ಥಿತಿಯಿಂದ ಬ್ರಹ್ಮ ತಂದೆ ಮುಕ್ತ ಮಾಡಿಬಿಟ್ಟರು. ಅಂದ ಮೇಲೆ ಬ್ರಹ್ಮ ತಂದೆಗೆ ಈಗ ಎಷ್ಟೊಂದು ಖುಷಿ ಇರುತ್ತದೆ. ನಾನೀಗ ಈ ಶರೀರವನ್ನು ತ್ಯಾಗ ಮಾಡಿ ಮುಂದಿನ ಜನ್ಮವನ್ನು ಸತ್ಯುಗದಲ್ಲಿ ಪಡೆದುಕೊಳ್ಳುತ್ತೇನೆ. ಬ್ರಹ್ಮ ತಂದೆಗೆ ಬಹಳಷ್ಟು ಖುಷಿ ಇತ್ತು, ನಾನೀಗ ಹೋಗಿ ಸತ್ಯುಗದಲ್ಲಿ ಸುಂದರವಾದ ರಾಜಕುಮಾರ ಆಗುತ್ತೇನೆ ಎಂದು. ಅಂದ ಮೇಲೆ ಪರಮಾತ್ಮ ತಂದೆ ಮಕ್ಕಳ ಮೂಲಕ ಪುರುಷಾರ್ಥವನ್ನು ಮಾಡಿಸುತ್ತಾರೆ. ಪುರುಷಾರ್ಥವನ್ನು ಮಾಡದೆ ಸುಮ್ಮನೆ ನಾವು ಹೇಗೆ ದೇವತೆ ಆಗಲು ಸಾಧ್ಯ? ಪರಮಾತ್ಮ ತಂದೆಯನ್ನು ಮಕ್ಕಳು ಚೆನ್ನಾಗಿ ನೆನಪು ಮಾಡಿದರೆ ಮಕ್ಕಳಿಗೆ ಸ್ವರ್ಗದ ಆಸ್ತಿ ಸಿಗುತ್ತದೆ. ಕೆಲವರು ಜ್ಞಾನದ ಶಿಕ್ಷಣವನ್ನು ಕಲಿಯುವುದೇ ಇಲ್ಲ, ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳುವುದೇ ಇಲ್ಲ, ಲೆಕ್ಕವನ್ನು ಇಡುವುದೇ ಇಲ್ಲ. ಮಕ್ಕಳು ಸದಾ ಲೆಕ್ಕವನ್ನು ಇಡಬೇಕು, ಚಾರ್ಟ್ ಅನ್ನು ಬರೆಯಬೇಕು. ಯಾರು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವಂತಹ ಆತ್ಮರಾಗಿದ್ದಾರೋ ಅವರು ಸದಾ ಲೆಕ್ಕವನ್ನು ಇಡುತ್ತಾರೆ, ಅಂದರೆ ಚಾರ್ಟ್ ಅನ್ನು ಬರೆಯುತ್ತಾರೆ. ಇಲ್ಲದಿದ್ದರೆ ಕೇವಲ ಸ್ವಯಂನ ಶೋ ಅನ್ನು ಮಾಡಿಕೊಳ್ಳುತ್ತಾರೆ, ಅಂದರೆ ತೋರಿಕೆಗೋಸ್ಕರ ಚಾರ್ಟ್ ಅನ್ನು ಬರೆಯುತ್ತಾರೆ. ಹದಿನೈದು ದಿನ ಇಪ್ಪತ್ತು ದಿನ ಚಾರ್ಟ್ ಅನ್ನು ಬರೆದು ಪುನಃ ಚಾರ್ಟ್ ಅನ್ನು ಬರೆಯುವುದನ್ನು ಬಿಟ್ಟು ಬಿಡುತ್ತಾರೆ. ಇಲ್ಲಿ ನಿಮ್ಮ ಸಮ್ಮುಖಕ್ಕೆ ಬರುವಂತಹ ಎಲ್ಲಾ ಪರೀಕ್ಷೆಗಳು ಗುಪ್ತ ರೂಪದ ಪರೀಕ್ಷೆಯಾಗಿದೆ. ಪ್ರತಿಯೊಬ್ಬರ ಗುಣದ ಬಗ್ಗೆ ಪರಮಾತ್ಮ ತಂದೆಗೆ ಗೊತ್ತಿದೆ. ಕೆಲವು ಮಕ್ಕಳು ಪರಮಾತ್ಮ ತಂದೆ ಹೇಳಿದಂತಹ ಮಾತನ್ನು ತಕ್ಷಣ ಸ್ವೀಕಾರ ಮಾಡುತ್ತಾರೆ ಮತ್ತು ತಂದೆ ಹೇಳಿದಂತೆ ಮಾಡಿ ತೋರಿಸುತ್ತಾರೆ. ಅಂತಹ ಮಕ್ಕಳಿಗೆ ಆಜ್ಞಾಕಾರಿಗಳು, ಪ್ರಾಮಾಣಿಕರು ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ಮಕ್ಕಳಾದ ನೀವು ಇನ್ನು ಬಹಳಷ್ಟು ಕಾರ್ಯವನ್ನು ಮಾಡಬೇಕು. ಎಷ್ಟೋ ಜನ ಬಹಳ ಒಳ್ಳೆಯ ಮಕ್ಕಳು ಪರಮಾತ್ಮ ತಂದೆಗೆ ಡೈವರ್ಸ್ ಅನ್ನು ಕೊಟ್ಟು ಜ್ಞಾನ ಮಾರ್ಗವನ್ನು ಬಿಟ್ಟು ಹೋಗುತ್ತಾರೆ. ಆದರೆ ಪರಮಾತ್ಮ ತಂದೆ ಎಂದೂ ಯಾರಿಗೂ ಡೈವರ್ಸ್ ಅನ್ನು ಕೊಡುವುದಿಲ್ಲ. ನಾಟಕದ ಅನುಸಾರ ಪರಮಾತ್ಮ ತಂದೆ ಬಂದಿರುವುದೇ ಬಹಳ ದೊಡ್ಡ ಕಾಂಟ್ರಾಕ್ಟ್ ಅನ್ನು ತೆಗೆದುಕೊಳ್ಳುವುದಕ್ಕೋಸ್ಕರ. ನಾನು ಎಲ್ಲರಿಗಿಂತ ಬಹಳ ದೊಡ್ಡ ಕಾಂಟ್ರಾಕ್ಟರ್ ಆಗಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಎಲ್ಲರನ್ನೂ ಸುಂದರ ಹೂವನ್ನಾಗಿ ಮಾಡಿ ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಅಂದ ಮೇಲೆ ಮಕ್ಕಳಿಗೆ ಗೊತ್ತಿದೆ, ಪತಿತರನ್ನು ಪಾವನರನ್ನಾಗಿ ಮಾಡುವಂತಹ ಕಾಂಟ್ರಾಕ್ಟರ್ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಈಗ ಆ ಪರಮಾತ್ಮ ತಂದೆ ನಿಮ್ಮ ಸಮ್ಮುಖದಲ್ಲಿ ಕುಳಿತಿದ್ದಾರೆ. ಕೆಲವರಿಗೆ ಪರಮಾತ್ಮ ತಂದೆಯ ಬಗ್ಗೆ ಸಂಪೂರ್ಣ ನಿಶ್ಚಯ ಇದೆ, ಕೆಲವರಿಗೆ ಪರಮಾತ್ಮ ತಂದೆಯ ಬಗ್ಗೆ ಸ್ವಲ್ಪ ಕೂಡ ನಿಶ್ಚಯ ಇಲ್ಲ. ಯಾರಿಗೆ ನಿಶ್ಚಯ ಇಲ್ಲವೋ ಅವರು ಇಂದು ಜ್ಞಾನ ಮಾರ್ಗದಲ್ಲಿ ಇದ್ದಾರೆ, ನಾಳೆ ಜ್ಞಾನ ಮಾರ್ಗವನ್ನು ಬಿಟ್ಟು ಹೋಗುತ್ತಾರೆ. ಆ ಮಕ್ಕಳ ನಡತೆಯೇ ಆ ರೀತಿ ಇರುತ್ತದೆ.
ಆಂತರ್ಯದಲ್ಲಿ ಅವರ ಮನಸ್ಸು ಅವರನ್ನೇ ತಿನ್ನುತ್ತಿರುತ್ತದೆ. ನಾನು ಪರಮಾತ್ಮ ತಂದೆಯ ಬಳಿ ಇದ್ದು ಪರಮಾತ್ಮ ತಂದೆಗೆ ಮಗುವಾಗಿ ಎಂತಹ ಕಾರ್ಯವನ್ನು ಮಾಡುತ್ತಿದ್ದೇನೆ ಎಂದು ಅವರ ಮನಸ್ಸು ಅವರನ್ನೇ ತಿನ್ನುತ್ತಿರುತ್ತದೆ. ಅಂತಹ ಮಕ್ಕಳು ಸ್ವಲ್ಪ ಕೂಡ ಸೇವೆಯನ್ನು ಮಾಡುವುದಿಲ್ಲ. ನೀವು ಸ್ವಲ್ಪ ಕೂಡ ಸೇವೆಯನ್ನು ಮಾಡದೇ ಇದ್ದರೆ ನಿಮಗೆ ಯಾವ ಪದವಿ ಸಿಗುತ್ತದೆ? ರೊಟ್ಟಿಯನ್ನು ಮಾಡುವುದು, ಪಲ್ಲೆಯನ್ನು ಮಾಡುವುದು, ಅಡಿಗೆಯನ್ನು ಮಾಡುವುದು, ಇದನ್ನು ಮೊದಲು ಕೂಡ ನೀವು ಮಾಡುತ್ತಿದ್ದೀರಿ. ಅಡಿಗೆಯನ್ನು ಮಾಡುವುದರಲ್ಲಿ ಹೊಸ ಮಾತು ಏನಿದೆ? ಸೇವೆಯನ್ನು ಮಾಡಿ ನೀವೀಗ ಸಾಕ್ಷಿಯನ್ನು ತೋರಿಸಬೇಕು. ನಾನು ಇಷ್ಟು ಜನರಿಗೆ ಮಾರ್ಗವನ್ನು ತೋರಿಸಿದೆ ಎಂದು ಪರಮಾತ್ಮ ತಂದೆಗೆ ಸಾಕ್ಷಿಯನ್ನು ತೋರಿಸಬೇಕು. ಈ ನಾಟಕ ಬಹಳಷ್ಟು ಅದ್ಭುತವಾಗಿ ಮಾಡಲ್ಪಟ್ಟಿದೆ. ಈ ನಾಟಕದಲ್ಲಿ ಏನೆಲ್ಲ ನಡೆಯುತ್ತಿದೆಯೋ ಅದನ್ನು ಪ್ರತ್ಯಕ್ಷದಲ್ಲಿ ನೀವು ನೋಡುತ್ತಿದ್ದೀರಾ. ಶಾಸ್ತ್ರದಲ್ಲಿ ಶ್ರೀಕೃಷ್ಣನ ಚರಿತ್ರೆಯ ಬಗ್ಗೆ ಬರೆದಿದ್ದಾರೆ. ಆದರೆ ಒಬ್ಬ ಪರಮಾತ್ಮ ತಂದೆಯ ಚರಿತ್ರೆ ಮಾತ್ರ ಇದೆ. ಏಕೆಂದರೆ ಪರಮಾತ್ಮ ತಂದೆ ಸರ್ವರಿಗೂ ಸದ್ಗತಿಯನ್ನು ನೀಡುತ್ತಾರೆ. ಪರಮಾತ್ಮ ತಂದೆಯ ಸಮಾನ ಚರಿತ್ರೆ ಉಳ್ಳವರು ಬೇರೆ ಯಾರೂ ಇರಲು ಸಾಧ್ಯ ಇಲ್ಲ. ಚರಿತ್ರೆ ಅಂದರೆ ಅವರಲ್ಲಿ ಒಳ್ಳೆಯ ಗುಣ ಇರಬೇಕು ತಾನೆ. ಇನ್ನು ಹೆಣ್ಣು ಮಕ್ಕಳನ್ನು ಓಡಿಸಿಕೊಂಡು ಹೋಗುವುದು, ಕಳ್ಳತನವನ್ನು ಮಾಡುವುದು, ಬೆಣ್ಣೆಯನ್ನು ಕದೆಯುವುದು ಇದೇನು ಚರಿತ್ರೆ ಅಲ್ಲ. ಸರ್ವರಿಗೂ ಸದ್ಗತಿಯನ್ನು ನೀಡುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಅವರು ಪ್ರತಿ ಕಲ್ಪದಲ್ಲೂ ಬಂದು ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಾರೆ. ಇಲ್ಲಿ ಲಕ್ಷಾಂತರ ವರ್ಷದ ಯಾವ ಮಾತು ಇಲ್ಲ. ಅಂದ ಮೇಲೆ ಮಕ್ಕಳಾದ ನೀವು ನಿಮ್ಮ ಆಂತರ್ಯದಲ್ಲಿ ಇರುವಂತಹ ಚೀಚಿ ಕೊಳಕು ಅಭ್ಯಾಸವನ್ನು ಈಗ ಬಿಡಬೇಕು. ನೀವು ಚೀಚಿ ಕೊಳಕು ಅಭ್ಯಾಸವನ್ನು ಬಿಡದೇ ಇದ್ದರೆ ನಿಮಗೆ ಯಾವ ಪದವಿ ಸಿಗಲು ಸಾಧ್ಯ? ಪ್ರಿಯತಮ ಆದಂತಹ ಪರಮಾತ್ಮ ತಂದೆ ಪ್ರಿಯತಮೆಯರಾದ ನಿಮ್ಮ ಗುಣವನ್ನು ನೋಡಿ ನಿಮಗೆ ಪ್ರೇಮಿ ಆಗುತ್ತಾರೆ. ಯಾರು ಪರಮಾತ್ಮ ತಂದೆಯ ಸೇವೆಯನ್ನು ಮಾಡುತ್ತಾರೋ ಅಂತವರಿಗೆ ಪರಮಾತ್ಮ ತಂದೆ ಪ್ರೇಮಿ ಆಗುತ್ತಾರೆ. ಯಾರು ಸೇವೆಯನ್ನು ಮಾಡುವುದಿಲ್ಲವೋ ಅವರು ಯಾವ ಕೆಲಸಕ್ಕೆ ಉಪಯೋಗಕ್ಕೆ ಬರಲು ಸಾಧ್ಯ? ಈ ಎಲ್ಲಾ ಮಾತು ಬಹಳಷ್ಟು ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಮಹಾನ್ ಭಾಗ್ಯಶಾಲಿಗಳಾಗಿದ್ದೀರಾ. ನಿಮ್ಮಂತಹ ಭಾಗ್ಯಶಾಲಿಗಳು ಈ ಜಗತ್ತಿನಲ್ಲಿ ಬೇರೆ ಯಾರೂ ಇರಲು ಸಾಧ್ಯ ಇಲ್ಲ. ಬಲೆ ನೀವು ಸ್ವರ್ಗಕ್ಕೆ ಹೋಗುತ್ತೀರಾ, ಆದರೆ ನೀವೀಗ ಶ್ರೇಷ್ಠ ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು. ಇದು ಕಲ್ಪ ಕಲ್ಪಾಂತರದ ಮಾತಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕೆಲವರು ಸಣ್ಣ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಸಣ್ಣ ಪದವಿ ಸಿಕ್ಕ ತಕ್ಷಣ ನೀವು ಖುಷಿ ಪಡಬಾರದು. ಯಾವ ಪದವಿ ಸಿಕ್ಕರೂ ಪರವಾಗಿಲ್ಲ, ಯಾವ ಪದವಿ ಸಿಗುತ್ತದೆಯೋ ಅದೇ ಒಳ್ಳೆಯದು ಎಂದು ತಿಳಿದುಕೊಂಡು ಸಣ್ಣ ಪದವಿಯನ್ನು ಪಡೆದುಕೊಂಡು ಖುಷಿ ಪಡಬೇಡಿ. ನೀವೀಗ ಬಹಳ ಚೆನ್ನಾಗಿ ಪುರುಷಾರ್ಥವನ್ನು ಮಾಡಬೇಕು. ಸೇವೆಯನ್ನು ಮಾಡಿ ಸಾಕ್ಷಿಯನ್ನು ತೋರಿಸಬೇಕು. ನಾನು ಎಷ್ಟು ಜನರನ್ನು ನನ್ನ ಸಮಾನ ಮಾಡಿಕೊಂಡೆ ಎಂದು ಪರಮಾತ್ಮ ತಂದೆಗೆ ಸಾಕ್ಷಿಯನ್ನು ತೋರಿಸಬೇಕು. ಈಗ ನಿಮ್ಮ ಪ್ರಜೆಗಳು ಎಲ್ಲಿದ್ದಾರೆ? ಪರಮಾತ್ಮ ತಂದೆ ತಂದೆಯಾಗಿ, ಟೀಚರ್ ಆಗಿ ಎಲ್ಲರ ಮೂಲಕ ಪುರುಷಾರ್ಥವನ್ನು ಮಾಡಿಸುತ್ತಾರೆ. ಆದರೆ ಮಕ್ಕಳ ಅದೃಷ್ಟದಲ್ಲೂ ಕೂಡ ಇರಬೇಕು ತಾನೆ. ಪರಮಾತ್ಮ ತಂದೆ ತಮ್ಮ ಶಾಂತಿಧಾಮವನ್ನು ಬಿಟ್ಟು ಈ ಪತಿತ ಜಗತ್ತಿಗೆ ಬರುತ್ತಾರೆ ಮತ್ತು ಪತಿತ ಶರೀರದಲ್ಲಿ ಬರುತ್ತಾರೆ.
ಇದೇ ತಂದೆ ಮಕ್ಕಳಿಗೆ ನೀಡುವಂತಹ ಬಹಳ ದೊಡ್ಡ ಆಶೀರ್ವಾದ ಆಗಿದೆ. ಪರಮಾತ್ಮ ತಂದೆ ಈ ಪತಿತ ಜಗತ್ತಿಗೆ ಬರದೇ ಇದ್ದರೆ, ಪತಿತ ಶರೀರದಲ್ಲಿ ಬರದೇ ಇದ್ದರೆ ನಿಮಗೆ ರಚಯಿತನ ಬಗ್ಗೆ ಮತ್ತು ರಚನೆಯ ಬಗ್ಗೆ ಜ್ಞಾನವನ್ನು ಹೇಗೆ ತಿಳಿಸಲು ಸಾಧ್ಯ? ಸತ್ಯುಗದಲ್ಲಿ ರಾಮರಾಜ್ಯ ಇರುತ್ತದೆ, ಕಲಿಯುಗದಲ್ಲಿ ರಾವಣ ರಾಜ್ಯ ಇದೆ ಅನ್ನುವ ಜ್ಞಾನದ ಮಾತು ಕೂಡ ಯಾರ ಬುದ್ಧಿಯಲ್ಲೂ ಇಲ್ಲ. ರಾಮ ರಾಜ್ಯದಲ್ಲಿ ಕೇವಲ ಒಂದೇ ರಾಜ್ಯ ಇತ್ತು, ರಾವಣ ರಾಜ್ಯದಲ್ಲಿ ಅನೇಕ ರಾಜ್ಯ ಇದೆ. ಆದ್ದರಿಂದ ನೀವೀಗ ಕೇಳುತ್ತೀರಾ, ನೀವು ನರಕದ ನಿವಾಸಿಗಳಾಗಿದ್ದೀರೋ ಅಥವಾ ಸ್ವರ್ಗದ ನಿವಾಸಿಗಳಾಗಿದ್ದೀರೋ ಎಂದು. ಆದರೆ ಮನುಷ್ಯರು ನಾವು ಎಲ್ಲಿಯ ನಿವಾಸಿಗಳಾಗಿದ್ದೇವೆ ಎಂದು ಅರ್ಥ ಮಾಡಿಕೊಂಡಿಲ್ಲ. ಈ ಕಲಿಯುಗ ಮುಳ್ಳಿನ ಕಾಡಾಗಿದೆ, ಸತ್ಯುಗ ಹೂದೋಟ ಆಗಿದೆ. ಅಂದ ಮೇಲೆ ನೀವೀಗ ತಂದೆ ತಾಯಿಯನ್ನೇ ಅನುಕರಣೆ ಮಾಡಬೇಕು ಮತ್ತು ಯಾರು ಅನನ್ಯ ಮಕ್ಕಳಾಗಿದ್ದಾರೋ ಅವರನ್ನು ಅನುಕರಣೆ ಮಾಡಬೇಕು. ಆಗ ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಪರಮಾತ್ಮ ತಂದೆ ಮಕ್ಕಳಿಗೆ ಅನೇಕ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಆದರೆ ಯಾರು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಬೇಕೋ ಅವರು ಮಾತ್ರ ಈ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಕೆಲವರು ಜ್ಞಾನದ ಮಾತನ್ನು ಕೇಳಿ ಬಹಳ ಚೆನ್ನಾಗಿ ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡುತ್ತಾರೆ. ಕೆಲವರು ಜ್ಞಾನದ ಮಾತನ್ನು ಕೇಳಿದರೂ ಕೂಡ ಕೇಳದಂತೆ ಇರುತ್ತಾರೆ. ಆದ್ದರಿಂದ ಬೇರೆ ಬೇರೆ ಸ್ಥಾನದಲ್ಲಿ ಬರೆಯಲಾಗಿದೆ, ನಿಮಗೆ ಶಿವತಂದೆಯ ನೆನಪಿದೆಯೇ ಎಂದು. ನೀವು ಸೆಂಟರ್ನ ಬೇರೆ ಬೇರೆ ಸ್ಥಾನದಲ್ಲಿ ನಿಮಗೆ ಶಿವತಂದೆಯ ನೆನಪಿದೆಯೇ ಎಂದು ಬರೆಯಬೇಕು. ಅಂದ ಮೇಲೆ ತಂದೆಯ ಆಸ್ತಿ ಕೂಡ ಆಗ ನಿಮಗೆ ನೆನಪಿಗೆ ಬರುತ್ತದೆ. ಶಿವತಂದೆಯ ನೆನಪಿದ್ದರೆ ತಂದೆ ನೀಡುವ ಆಸ್ತಿ ಅವಶ್ಯವಾಗಿ ನೆನಪಿಗೆ ಬರುತ್ತದೆ. ದೈವಿ ಗುಣವನ್ನು ನೀವು ಧಾರಣೆ ಮಾಡಿಕೊಂಡರೆ ನೀವು ದೇವತೆ ಆಗುತ್ತೀರಾ. ಒಂದು ವೇಳೆ ನಿಮ್ಮಲ್ಲಿ ಕ್ರೋಧ ಇದ್ದರೆ, ಅಸುರಿ ಅವಗುಣ ಇದ್ದರೆ ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸತ್ಯುಗದಲ್ಲಿ ದೇವತೆಗಳಲ್ಲಿ ಯಾವುದೇ ವಿಕಾರದ ಭೂತ ಇರುವುದಿಲ್ಲ, ಸತ್ಯುಗದಲ್ಲಿ ರಾವಣ ಇರುವುದಿಲ್ಲ. ಅಂದ ಮೇಲೆ ರಾವಣನ ವಿಕಾರದ ಭೂತಗಳು ಸತ್ಯುಗದಲ್ಲಿ ಎಲ್ಲಿಂದ ಬರಲು ಸಾಧ್ಯ? ದೇಹಾಭಿಮಾನ ಬಹಳ ದೊಡ್ಡ ವಿಕಾರದ ಭೂತ ಆಗಿದೆ, ಕಾಮ ವಿಕಾರ ಬಹಳ ದೊಡ್ಡ ಭೂತ ಆಗಿದೆ, ಕ್ರೋಧ ಬಹಳ ದೊಡ್ಡ ಭೂತ ಆಗಿದೆ. ಈ ಎಲ್ಲಾ ವಿಕಾರಿ ಗುಣಗಳನ್ನು ತೆಗೆದುಹಾಕಲು ಪರಮಾತ್ಮ ತಂದೆ ಒಂದೇ ಉಪಾಯವನ್ನು ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೆನಪು ಮಾಡಿ. ಪರಮಾತ್ಮ ತಂದೆಯನ್ನು ನೀವು ನೆನಪು ಮಾಡಿದರೆ ನಿಮ್ಮ ಆಂತರ್ಯದಲ್ಲಿರುವಂತಹ ಎಲ್ಲಾ ವಿಕಾರದ ಭೂತಗಳು ಓಡಿ ಹೋಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ, ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ರಾತ್ರಿ ಕ್ಲಾಸ್. ಬಹಳಷ್ಟು ಮಕ್ಕಳ ಮನಸ್ಸಿನಲ್ಲಿ ವಿಚಾರ ಬರುತ್ತದೆ, ನಾವೀಗ ಅನೇಕರನ್ನು ನಮ್ಮ ಸಮಾನ ಮಾಡಿಕೊಳ್ಳುವ ಸೇವೆಯನ್ನು ಮಾಡಬೇಕು ಎಂದು, ಅಂದರೆ ನಮ್ಮ ಪ್ರಜೆಗಳನ್ನು ನಾವೀಗ ತಯಾರು ಮಾಡಿಕೊಳ್ಳಬೇಕು ಎಂದು ಅನೇಕ ಮಕ್ಕಳ ಮನಸ್ಸಿನಲ್ಲಿ ವಿಚಾರ ಬರುತ್ತದೆ. ಹೇಗೆ ನಮ್ಮ ಅನ್ಯ ಸೋದರರು ಸೇವೆಯನ್ನು ಮಾಡುತ್ತಿದ್ದಾರೋ ಆ ರೀತಿ ನಾವು ಕೂಡ ಸೇವೆಯನ್ನು ಮಾಡಬೇಕು. ಇಲ್ಲಿ ಮಾತೆಯರ ಸಂಖ್ಯೆ ಜಾಸ್ತಿ ಇದೆ. ಮಾತೆಯರಿಗೆ ಜ್ಞಾನದ ಕಳಶವನ್ನು ನೀಡಲಾಗಿದೆ. ಪರಮಾತ್ಮ ತಂದೆ ಮಾತೆಯರ ತಲೆಯ ಮೇಲೆ ಜ್ಞಾನದ ಕಳಶವನ್ನು ಇಟ್ಟಿದ್ದಾರೆ. ಇನ್ನು ಇದು ಪ್ರವೃತ್ತಿ ಮಾರ್ಗ ಆಗಿದೆ. ಇಲ್ಲಿ ಮಾತೆಯರು ಮತ್ತು ಪುರುಷರು ಇಬ್ಬರೂ ಕೂಡ ಬೇಕು.
ಪರಮಾತ್ಮ ತಂದೆ ಕೇಳುತ್ತಾರೆ, ನಿಮಗೆ ಎಷ್ಟು ಜನ ಮಕ್ಕಳಿದ್ದಾರೆ ಎಂದು. ಪ್ರಶ್ನೆಯನ್ನು ಕೇಳಿ ಪರಮಾತ್ಮ ತಂದೆ ನೋಡುತ್ತಾರೆ, ಈ ಮಕ್ಕಳು ಸರಿಯಾಗಿ ಉತ್ತರವನ್ನು ನೀಡುತ್ತಾರಾ ಎಂದು. ಮಕ್ಕಳು ಹೇಳುತ್ತಾರೆ, ನನಗೆ ಐದು ಜನ ಲೌಕಿಕ ಮಕ್ಕಳಿದ್ದಾರೆ, ಇನ್ನು ಒಬ್ಬರು ಶಿವತಂದೆ ಆಗಿದ್ದಾರೆ ಎಂದು. ಇನ್ನು ಕೆಲವರು ಕೇವಲ ಬಾಯಿ ಮಾತಿಗೆ ಶಿವತಂದೆ ನನ್ನ ಮಗ ಆಗಿದ್ದಾರೆ ಎಂದು ಹೇಳುತ್ತಾರೆ. ಕೆಲವರು ಸತ್ಯವಾಗಿಯೂ ಶಿವತಂದೆಯನ್ನು ಮಗನನ್ನಾಗಿ ಮಾಡಿಕೊಂಡಿದ್ದಾರೆ. ಯಾರು ಪರಮಾತ್ಮ ತಂದೆಯನ್ನು ತಮ್ಮ ಆಸ್ತಿಗೆ ವಾರಸುದಾರನನ್ನಾಗಿ ಮಾಡಿಕೊಳ್ಳುತ್ತಾರೋ ಅವರು ವಿಜಯ ಮಾಲೆಯ ಮಣಿಯಾಗಿ ಪೋಣಿಸಲ್ಪಡುತ್ತಾರೆ. ಯಾರು ಸತ್ಯವಾಗಿಯೂ ಪರಮಾತ್ಮ ತಂದೆಯನ್ನು ವಾರಸುದಾರನನ್ನಾಗಿ ಮಾಡಿಕೊಳ್ಳುತ್ತಾರೋ ಅವರು ಸ್ವಯಂ ಪರಮಾತ್ಮ ತಂದೆಯ ಆಸ್ತಿಗೆ ವಾರಸುದಾರರಾಗುತ್ತಾರೆ. ಸತ್ಯ ಮನಸ್ಸುಳ್ಳಂತಹ ಮಕ್ಕಳಿಗೆ ಮಾಲೀಕ ಆದಂತಹ ಪರಮಾತ್ಮ ತಂದೆ ಒಲಿಯುತ್ತಾರೆ. ಇನ್ನು ಅನೇಕರು ಕೇವಲ ಬಾಯಿ ಮಾತಿಗೆ ಪರಮಾತ್ಮ ತಂದೆ ನನ್ನ ಮಗ ಆಗಿದ್ದಾರೆ ಎಂದು ಹೇಳುತ್ತಾರೆ. ಈ ಸಮಯದಲ್ಲಿ ಪಾರಲೌಕಿಕ ತಂದೆ ನಮಗೆ ತಂದೆಯಾಗಿದ್ದಾರೆ. ತಂದೆ ಎಲ್ಲರಿಗೂ ಆಸ್ತಿಯನ್ನು ನೀಡುತ್ತಾರೆ. ಆದ್ದರಿಂದ ಆ ತಂದೆಯನ್ನು ನಾವು ನೆನಪು ಮಾಡಬೇಕು. ಏಕೆಂದರೆ ಪರಮಾತ್ಮ ತಂದೆಯ ಮೂಲಕ ಇಪ್ಪತ್ತೊಂದು ಜನ್ಮದ ಆಸ್ತಿ ಸಿಗುತ್ತದೆ. ಈಗ ನಾವೆಲ್ಲರೂ ಇದೇ ಜಗತ್ತಿನಲ್ಲಿ ಹೀಗೆ ಇರಲು ಸಾಧ್ಯ ಇಲ್ಲ ಅನ್ನುವ ಜ್ಞಾನ ಮಕ್ಕಳ ಬುದ್ಧಿಯಲ್ಲಿ ಇದೆ. ಪರಮಾತ್ಮ ತಂದೆ ಪ್ರತಿಯೊಂದು ಮಗುವಿನ ಸ್ಥಿತಿಯನ್ನು ನೋಡುತ್ತಾರೆ. ಯಾರು ಸತ್ಯವಾಗಿಯೂ ಪರಮಾತ್ಮ ತಂದೆಯನ್ನು ತಮ್ಮ ಆಸ್ತಿಗೆ ವಾರಸುದಾರನನ್ನಾಗಿ ಮಾಡಿಕೊಂಡಿದ್ದಾರೆ ಎಂದು ತಂದೆ ನೋಡುತ್ತಾರೆ. ಕೇವಲ ಪರಮಾತ್ಮ ತಂದೆಯನ್ನು ತಮ್ಮ ಆಸ್ತಿಗೆ ವಾರಸುದಾರನನ್ನಾಗಿ ಮಾಡಿಕೊಳ್ಳಬೇಕು ಅನ್ನುವ ವಿಚಾರವನ್ನು ಯಾರು ಮಾಡುತ್ತಿದ್ದಾರೆ ಎಂದು ತಂದೆ ನೋಡುತ್ತಾರೆ. ವಾರಸುದಾರನನ್ನಾಗಿ ಮಾಡಿಕೊಳ್ಳುವುದು ಅನ್ನುವ ಶಬ್ದದ ಅರ್ಥ ನಿಮಗೆ ಗೊತ್ತಿದೆ ತಾನೆ? ಬಹಳಷ್ಟು ಮಕ್ಕಳು ವಾರಸುದಾರನನ್ನಾಗಿ ಹೇಗೆ ಮಾಡಿಕೊಳ್ಳುವುದು ಅನ್ನುವ ಶಬ್ದದ ಅರ್ಥವನ್ನು ತಿಳಿದುಕೊಂಡಿದ್ದರೂ ಕೂಡ ಪರಮಾತ್ಮ ತಂದೆಯನ್ನು ತಮ್ಮ ಆಸ್ತಿಗೆ ವಾರಸುದಾರನನ್ನಾಗಿ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಏಕೆಂದರೆ ಅವರು ಮಾಯೆಗೆ ವಶ ಆಗಿದ್ದಾರೆ. ಈ ಸಮಯದಲ್ಲಿ ನೀವು ಈಶ್ವರನ ವಶದಲ್ಲಿ ಇದ್ದೀರಾ ಅಥವಾ ಮಾಯೆಯ ವಶದಲ್ಲಿ ಇದ್ದೀರಾ? ಯಾರು ಈಶ್ವರನ ವಶದಲ್ಲಿ ಇದ್ದಾರೋ ಅವರು ಪರಮಾತ್ಮ ತಂದೆಯನ್ನು ತಮ್ಮ ಆಸ್ತಿಗೆ ವಾರಸುದಾರನನ್ನಾಗಿ ಮಾಡಿಕೊಳ್ಳುತ್ತಾರೆ. ಎಂಟು ಮಣಿಗಳ ಮಾಲೆ ಕೂಡ ಇದೆ, ನೂರ ಎಂಟು ಮಣಿಗಳ ಮಾಲೆ ಕೂಡ ಇದೆ. ಎಂಟು ಮಣಿಗಳು ಅವಶ್ಯವಾಗಿ ಚಮತ್ಕಾರವನ್ನು ಮಾಡಿ ತೋರಿಸುತ್ತಾರೆ. ಎಂಟು ಮಣಿಗಳು ಸತ್ಯವಾಗಿಯೂ ಪರಮಾತ್ಮ ತಂದೆಯನ್ನು ವಾರಸುದಾರನನ್ನಾಗಿ ಮಾಡಿಕೊಳ್ಳುತ್ತಾರೆ. ಬಲೆ ಅನೇಕರು ಪರಮಾತ್ಮ ತಂದೆಯನ್ನು ವಾರಸುದಾರನನ್ನಾಗಿ ಮಾಡಿಕೊಳ್ಳುತ್ತಾರೆ. ಯಾರು ಪರಮಾತ್ಮ ತಂದೆಯನ್ನು ತಮ್ಮ ಆಸ್ತಿಗೆ ವಾರಸುದಾರನನ್ನಾಗಿ ಮಾಡಿಕೊಳ್ಳುತ್ತಾರೋ ಅವರು ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುತ್ತಾರೆ. ಆದರೆ ಇಂತಹ ಶ್ರೇಷ್ಠ ತಂದೆಯನ್ನು ವಾರಸುದಾರನನ್ನಾಗಿ ಮಾಡಿಕೊಳ್ಳುವಂತಹ ನಿಮ್ಮ ಕರ್ಮ ಕೂಡ ಅಷ್ಟೇ ಶ್ರೇಷ್ಠ ಆಗಿರಬೇಕು. ನೀವೀಗ ಯಾವ ವಿಕರ್ಮವನ್ನು ಮಾಡಬಾರದು. ಎಷ್ಟೆಲ್ಲ ವಿಕಾರ ಇದೆಯೋ ಆ ಎಲ್ಲಾ ವಿಕಾರಗಳು ವಿಕರ್ಮವೇ.
ಎಷ್ಟೆಲ್ಲ ವಿಕಾರ ಇದೆಯೋ ಆ ವಿಕಾರದಲ್ಲಿ ಯಾವ ವಿಕಾರಕ್ಕೆ ವಶ ಆದರೂ ಕೂಡ ಅದು ವಿಕರ್ಮವೇ ಆಗಿದೆ. ಒಬ್ಬ ತಂದೆಯನ್ನು ಬಿಟ್ಟು ಬೇರೆ ಯಾರನ್ನಾದರೂ ನೆನಪು ಮಾಡುವುದು ಕೂಡ ವಿಕರ್ಮ ಆಗಿದೆ. ಪರಮಾತ್ಮ ತಂದೆ ಅಂದರೆ ಅವರು ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಬ್ರಹ್ಮನ ಮುಖದಿಂದ ತಿಳಿಸುತ್ತಾರೆ, ಮಕ್ಕಳೇ ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ. ತಂದೆಯ ಮೂಲಕ ಮಕ್ಕಳಿಗೆ ಆದೇಶ ಸಿಕ್ಕಿದೆ ಅಂದ ಮೇಲೆ ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು. ಇದು ಬಹಳಷ್ಟು ಗುಪ್ತ ಪರಿಶ್ರಮ ಆಗಿದೆ. ಒಬ್ಬ ತಂದೆಯನ್ನು ನೀವು ನೆನಪು ಮಾಡಬೇಕು. ಒಬ್ಬ ತಂದೆಯ ನೆನಪಿನಲ್ಲಿ ನೀವು ಸ್ಥಿತ ಆದರೆ ಮಾಯೆ ನಿಮಗೆ ಅಷ್ಟೊಂದು ಕಾಟವನ್ನು ಕೊಡಲು ಸಾಧ್ಯ ಇಲ್ಲ. ಇನ್ನು ಮಾಯೆ ಬಹಳಷ್ಟು ಶಕ್ತಿಶಾಲಿಯಾಗಿದೆ. ಮಕ್ಕಳಿಗೆ ಅರ್ಥ ಆಗುತ್ತದೆ ಮಾಯೆ ನಮ್ಮ ಮೂಲಕ ಬಹಳ ದೊಡ್ಡ ವಿಕರ್ಮವನ್ನು ಮಾಡಿಸುತ್ತಿದೆ ಎಂದು. ದೊಡ್ಡ ದೊಡ್ಡ ಮಹಾರಥಿಗಳನ್ನು ಕೂಡ ಮಾಯೆ ಕೆಳಗಡೆ ಬೀಳಿಸಿ ತನ್ನ ವಶ ಮಾಡಿಕೊಂಡು ಬಿಡುತ್ತದೆ. ದಿನ ಪ್ರತಿದಿನ ಕಳೆದಂತೆ ಸೆಂಟರ್ ವೃದ್ಧಿಯಾಗುತ್ತಿರುತ್ತದೆ. ಗೀತಾ ಪಾಠಶಾಲೆ ಅಥವಾ ಮ್ಯೂಸಿಯಂ ತೆರೆಯುತ್ತಾ ಹೋಗುತ್ತದೆ. ಇಡೀ ಜಗತ್ತಿನಲ್ಲಿರುವ ಎಲ್ಲಾ ಮನುಷ್ಯರು ಪರಮಾತ್ಮ ತಂದೆಯನ್ನು ಒಪ್ಪಿಕೊಳ್ಳುತ್ತಾರೆ, ಬ್ರಹ್ಮ ತಂದೆಯನ್ನು ಕೂಡ ಒಪ್ಪಿಕೊಳ್ಳುತ್ತಾರೆ. ಇಡೀ ಜಗತ್ತಿನ ಜನ ಒಂದು ದಿನ ಪರಮಾತ್ಮ ತಂದೆಯನ್ನು ತಂದೆಯೆಂದು ಸ್ವೀಕಾರ ಮಾಡುತ್ತಾರೆ, ಬ್ರಹ್ಮ ತಂದೆಯನ್ನು ಕೂಡ ತಂದೆಯೆಂದು ಸ್ವೀಕಾರ ಮಾಡುತ್ತಾರೆ. ಈ ಬ್ರಹ್ಮ ತಂದೆಗೆ ಪ್ರಜಾಪಿತ ಎಂದು ಕರೆಯಲಾಗುತ್ತದೆ. ಆತ್ಮರಿಗೆ ಪ್ರಜೆಗಳು ಎಂದು ಕರೆಯುವುದಿಲ್ಲ. ಮನುಷ್ಯ ಸೃಷ್ಟಿಯನ್ನು ಯಾರು ರಚನೆ ಮಾಡುತ್ತಾರೆ? ಪ್ರಜಾಪಿತ ಬ್ರಹ್ಮನ ಹೆಸರನ್ನು ಹೇಳುತ್ತೇವೆ. ಅಂದ ಮೇಲೆ ಬ್ರಹ್ಮ ತಂದೆ ಸಾಕಾರದಲ್ಲಿರುವ ತಂದೆಯಾಗಿದ್ದಾರೆ, ಶಿವ ತಂದೆ ನಿರಾಕಾರ ತಂದೆಯಾಗಿದ್ದಾರೆ. ಶಿವ ತಂದೆ ಅನಾದಿಯಿಂದಲೂ ನಮಗೆ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಅನಾದಿಯಿಂದಲೂ ನಮಗೆ ತಂದೆಯಾಗಿದ್ದಾರೆ ಎಂದು ಹೇಳಲಾಗುತ್ತದೆ. ಇಬ್ಬರ ಹೆಸರು ಕೂಡ ಸರ್ವಶ್ರೇಷ್ಠ ಆಗಿದೆ. ಪರಮಾತ್ಮ ತಂದೆ ಆತ್ಮಿಕ ತಂದೆಯಾಗಿದ್ದಾರೆ, ಬ್ರಹ್ಮ ಪ್ರಜಾಪಿತ ಆಗಿದ್ದಾರೆ. ಇಬ್ಬರೂ ಕುಳಿತು ಈಗ ನಿಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಅಂದ ಮೇಲೆ ಇದು ಎಷ್ಟು ಶ್ರೇಷ್ಠ ಶಿಕ್ಷಣ ಆಗಿದೆ. ಈಗ ಮಕ್ಕಳಿಗೆ ಎಷ್ಟೊಂದು ನಶೆ ಇರಬೇಕು, ಮಕ್ಕಳಿಗೆ ಬಹಳಷ್ಟು ಖುಷಿ ಇರಬೇಕು. ಆದರೆ ಮಾಯೆ ಖುಷಿ ಅಥವಾ ನಶೆಯಲ್ಲಿ ಇರಲು ಬಿಡುವುದಿಲ್ಲ. ಒಂದು ವೇಳೆ ವಿದ್ಯಾರ್ಥಿಗಳು ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡುತ್ತಿದ್ದರೆ ಸೇವೆಯನ್ನು ಮಾಡಲು ಸಾಧ್ಯ. ನೀವು ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಿ ಸೇವೆಯನ್ನು ಮಾಡುತ್ತಿದ್ದರೆ ನೀವು ಖುಷಿಯಲ್ಲಿ ಇರಲು ಸಾಧ್ಯ. ಆದರೆ ಇನ್ನೂ ಮಕ್ಕಳು ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಿ ಸೇವೆಯನ್ನು ಮಾಡಲು ಸಮಯ ಬರಬೇಕು. ಯಾವಾಗ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತೀರೋ ಆಗ ನೀವು ಖುಷಿಯಲ್ಲಿ ಇರಲು ಸಾಧ್ಯ. ಒಳ್ಳೆಯದು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನೆನಪು, ಪ್ರೀತಿ ಹಾಗೂ ಗುಡ್ ನೈಟ್. ಬಾಪ್ತಾದರವರಿಗೆ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಪ್ರತಿದಿನ ರಾತ್ರಿ ಸ್ವಯಂನ ಚಾರ್ಟ್ ಅನ್ನು ನೋಡಿಕೊಳ್ಳಬೇಕು. ಅತಿ ಪ್ರೀತಿಯ ತಂದೆಯನ್ನು ಇಡೀ ದಿನದಲ್ಲಿ ಎಷ್ಟು ಸಮಯ ನಾನು ನೆನಪು ಮಾಡಿದೆ ಎಂದು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ಸ್ವಯಂನ ಪ್ರತ್ಯಕ್ಷತೆಗೋಸ್ಕರ ಚಾರ್ಟ್ ಅನ್ನು ಇಡಬಾರದು.
ಸ್ವಯಂನ ಶೋ ಅನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ಚಾರ್ಟ್ ಅನ್ನು ಇಡಬಾರದು, ಗುಪ್ತ ಪುರುಷಾರ್ಥವನ್ನು ಮಾಡಬೇಕು. ತೋರಿಕೆಗೋಸ್ಕರ ಚಾರ್ಟ್ ಅನ್ನು ಇಡಬಾರದು, ಗುಪ್ತ ಪುರುಷಾರ್ಥವನ್ನು ಮಾಡಬೇಕು. ಸೆಕೆಂಡ್ ಪಾಯಿಂಟ್, ಪರಮಾತ್ಮ ತಂದೆ ಎಷ್ಟೆಲ್ಲಾ ಜ್ಞಾನವನ್ನು ತಿಳಿಸುತ್ತಿದ್ದಾರೋ ಆ ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಬೇಕು. ಸೇವೆಯನ್ನು ಮಾಡಿ ಸಾಕ್ಷಿಯನ್ನು ತೋರಿಸಬೇಕು. ಜ್ಞಾನವನ್ನು ಕೇಳಿದರೂ ಕೇಳದಂತೆ ಇರಬಾರದು. ಆಂತರ್ಯದಲ್ಲಿ ಯಾವುದಾದರೂ ಅಸುರಿ ಅವಗುಣ ಇದ್ದರೆ ಅದನ್ನು ಚೆಕ್ ಮಾಡಿಕೊಂಡು ಆ ಅವಗುಣವನ್ನು ತೆಗೆದು ಹಾಕಬೇಕು. ಇಂದಿನ ವರದಾನ ಆಗಿದೆ ವೈರಾಗ್ಯ ವೃತ್ತಿಯ ಮೂಲಕ ಈ ಅಸಾರ ಸಂಸಾರದ ಆಸಕ್ತಿಯಿಂದ ಮುಕ್ತ ಆಗಿ ಇರುವಂತಹ ಸತ್ಯ ರಾಜಋಷಿಗಳಾಗಿ ವೈರಾಗ್ಯ ವೃತ್ತಿಯ ಮೂಲಕ ಈ ಅಸಾರ ಸಂಸಾರದ ಬಗ್ಗೆ ಇರುವ ಸೆಳೆತದಿಂದ ಮುಕ್ತ ಆಗಿರುವಂತಹ ಸತ್ಯ ರಾಜಋಷಿಗಳಾಗಿ. ರಾಜಋಷಿಗಳು ಅಂದರೆ ರಾಜ್ಯ ಇದ್ದರೂ ಕೂಡ ಬೇಹದ್ದಿನ ವೈರಾಗಿಗಳು. ರಾಜಋಷಿಗಳು ಅಂದರೆ ರಾಜ್ಯವನ್ನು ಆಳುತ್ತಿದ್ದರೂ ಕೂಡ ಬೇಹದ್ದಿನ ವೈರಾಗಿಗಳಾಗಿ ಇರುವಂತವರು. ದೇಹ ಮತ್ತು ದೇಹದ ಹಳೆಯ ಜಗತ್ತಿನ ಬಗ್ಗೆ ಸ್ವಲ್ಪ ಕೂಡ ಆಸಕ್ತಿ ಇರಬಾರದು. ಏಕೆಂದರೆ ನಿಮಗೆ ಗೊತ್ತಿದೆ ಇದು ಹಳೆಯ ಜಗತ್ತಾಗಿದೆ. ಈ ಹಳೆಯ ಜಗತ್ತು ಅಸಾರ ಸಂಸಾರ ಆಗಿದೆ. ಈ ಸಂಸಾರದಲ್ಲಿ ಯಾವ ಸಾರವೂ ಇಲ್ಲ. ಅಸಾರ ಸಂಸಾರದಲ್ಲಿ ಬ್ರಾಹ್ಮಣರಿಗೆ ಶ್ರೇಷ್ಠ ಸಂಸಾರ ಪ್ರಾಪ್ತಿಯಾಗಿದೆ. ಈ ಅಸಾರ ಸಂಸಾರದಲ್ಲಿ ಬ್ರಾಹ್ಮಣರಾದ ನಿಮಗೆ ಪರಮಾತ್ಮ ತಂದೆಯ ಶ್ರೇಷ್ಠ ಸಂಸಾರ ಪ್ರಾಪ್ತಿಯಾಗಿದೆ. ಆದ್ದರಿಂದ ಆ ಸಂಸಾರದಿಂದ ಬೇಹದ್ದಿನ ವೈರಾಗ್ಯವನ್ನು ಧಾರಣೆ ಮಾಡಿಕೊಳ್ಳಿ. ಆ ಅಸಾರ ಸಂಸಾರದ ಬಗ್ಗೆ ಸ್ವಲ್ಪ ಕೂಡ ಆಸಕ್ತಿ ಇರಬಾರದು. ಯಾವಾಗ ಯಾವ ವ್ಯಕ್ತಿಯ ಬಗ್ಗೆಯೂ ನಿಮಗೆ ಆಸಕ್ತಿ ಇರುವುದಿಲ್ಲವೋ, ಯಾವಾಗ ಯಾವ ವ್ಯಕ್ತಿಯ ಬಗ್ಗೆಯೂ ನಿಮ್ಮ ಮನಸ್ಸಿನಲ್ಲಿ ಸೆಳೆತ ಇರುವುದಿಲ್ಲವೋ, ಆಗ ನಿಮಗೆ ರಾಜಋಷಿಗಳು ಅಥವಾ ತಪಸ್ವಿಗಳು ಎಂದು ಕರೆಯಲಾಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಯುಕ್ತಿಯುಕ್ತವಾದ ಮಾತು ಅಂದರೆ ಮಧುರ ಮಾತು ಮತ್ತು ಶುಭ ಭಾವನೆಯಿಂದ ಸಂಪನ್ನ ಆದಂತಹ ಮಾತಾಗಿದೆ. ನಾವೀಗ ಯುಕ್ತಿಯುಕ್ತವಾಗಿ ಮಾತನಾಡಬೇಕು. ಯುಕ್ತಿಯುಕ್ತವಾಗಿ ಮಾತನಾಡುವುದಕ್ಕೋಸ್ಕರ ನಾವು ಸದಾ ಮಧುರವಾದ ಮಾತನ್ನೇ ಮಾತನಾಡಬೇಕು ಮತ್ತು ಶುಭ ಭಾವನೆಯಿಂದ ಸಂಪನ್ನ ಆದಂತಹ ಮಾತನ್ನೇ ನಾವೀಗ ಮಾತನಾಡಬೇಕು. ಒಳ್ಳೆಯದು. Omshanti.